Audio Jungle.
Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಬೆಳಿಗ್ಗೆ ನಮ್ಮ ನವ್ಯಾಗ ಬಿಸಿನೀರು ಕುಡಿಸಿದಾದ್ಮೇಲೆ ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಔಷಧಿ ಹಾಕಬೇಕು. ಹಾಗಾಗಿ ಔಷಧಿನ ಹಾಕ್ತಾಯಿದ್ದೀನಿ ನೋಡ್ರಿ ಆಕಿಗೆ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಆಕಿಗೆ ನೋಡಿರಿ ಔಷಧ ಹಾಕಕತ್ತೀನಿ. ಹಾಕಿಬಿಟ್ಟು ಹಂಗೆ ಕೈ ಬಿಟ್ರೆ ಅದೆಲ್ಲ ಕೆಳಗಡೆ ಹೋಗಿಬಿಡುತ್ತೆ ಔಷಧಿ. ಹಾಗಾಗಿ ತಲೆನ ಮೇಲೆತ್ತಿ ಒಂದು ಸ್ವಲ್ಪ ಮೂಗನ್ನು ಹಿಡ್ಕೊಂಡಿದ್ದೆ ಅಂದ್ರೆ ಗಟಕ್ಕಂತ ಕುಡಿತಾಳೆ ಗುಟುಕ್. ಇಲ್ಲಾಂದ್ರೆ ಅದನ್ನು ಹಂಗೆ ಬಾಯಲ್ಲಿ ಇಟ್ಕೊಂಡ್ಬಿಟ್ಟು ವೇಸ್ಟ್ ಮಾಡ್ಕೊಂಬಿಡ್ತಾಳೆ. ಹಾಗಾಗಿ ಮೂಗನ್ನು ಸ್ವಲ್ಪ ಹೆಚ್ಚಿಗೆ ಇಡ್ತೀನಿ, ಜಾಸ್ತಿ ಏನು ಹಿಡಿಯೋಂಗಿಲ್ಲ, ಹಂಗೆ ಹಿಡಿಬಾರ್ದು, ಒಳ್ಳೇದು ಅಲ್ಲ. ಬಟ್ ಆಕಿ ಇಲ್ಲಾಂದ್ರೆ ಅದನ್ನು ಕುಡಿಯೋದೇ ಇಲ್ಲ, ಹಾಳು ಮಾಡ್ಕೊತಾಳೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಡಿರ್ತೀನಿ. ಕಿಟಕಿ ಒಳಗೆ ನಿಂತಾಳೆ ನೋಡಿರಿ, ಇನ್ನೂ ನಾಷ್ಟ ಮಾಡಿಲ್ಲ ಆಕಿ. ನಾನು ನಮ್ಮ ನಮಿತಾ ನಮ್ಮ ಮನೆಯವರಿಬ್ಬರು ಹೋದರು ಆಫೀಸಿಗೆ ಮತ್ತು ಸ್ಕೂಲಿಗೆ ಆಕಿ ಹೋದ್ಲು. ಅವರು ಹೋದ್ಮೇಲೆ ಇವಾಗ ನಾನು ಕಸ ಗುಡಿಸ್ತಾ ಇದ್ದೀನಿ. ಒಳಗಡೆಯಿಂದ ರೂಮು ಮತ್ತು ಅಡುಗೆ ಮನೆ ಕಸ ಗುಡಿಸ್ಕೊಂಬಂದೆ. ಗುಡಿಸ್ತಾ ಇರಬೇಕಾದ್ರೆ ಏನೋ ಬೆಲ್ಲಾಯಿತು. ನಮ್ಮ ಮನೆ ಓನರ್ ಏನೋ ಕೇಳ್ತಾಯಿದ್ರು, ಹಾಗಾಗಿ ಹೋಗಿದ್ದೆ. ಈಗ ಈಗ ನೋಡಿರಿ, ಫಸ್ಟು ಕಸ ಎಲ್ಲ ಗುಡಿಸ್ಕೊಂಬಿಟ್ಟು ಆಮೇಲೆ ನಾಷ್ಟ ಮಾಡಿದ್ರಾಯ್ತು ಅಂತ ಕಸ ಗುಡಿಸ್ಕೊಳಕತ್ತೀನಿ ಫ್ರೆಂಡ್ಸ್. ನೋಡಿದರೆ ಯಾವಾಗಲೂ ಡೋರ್ ಹಾಕ್ಕೊಂಡೇ ಇರ್ತೀವಿ ಮನೇನ, ಆದ್ರೂ ಧೂಳು ಎಲ್ಲಿಂದ ಬರುತ್ತೋ ಏನು ತಾನೋ, ಒಟ್ಟಿನಲ್ಲಿ ಧೂಳು ಜಾಸ್ತಿನೇ ಆಕ್ಕೈತಿ ಮನೆ. ಇವಾಗ ಬೇರೆ ಮೂಡ್ ಗಾಳಿ ನೋಡಿರಿ, ಮೂಡ್ ಗಾಳಿಗೆ ಇನ್ನೂ ಜಾಸ್ತಿನೇ ಬರ್ತೈತಿ ಧೂಳು. ಬ ಅಂದರೆ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ವು ಅಂದರೆ ಎಲ್ಲನೂ ಹರಡ್ತಾವೆ. ನಮ್ಮ ಮನೇಲೇನು ನಮಿತಾ ಇದ್ದಾಗ ಅಷ್ಟೇ ಏನಾದರೂ ಹರವಿರ್ತಾಳೆ ಅಷ್ಟೇ. ಇನ್ನು ನವ್ಯ ಅಂತೂ ಏನೂ ಹರವೋದಿಲ್ಲ ಆಕಿ. ಅಡ್ಗೆ ಸಾಮಾನು ಅವನ್ನೆಲ್ಲ ತೊಗೊಂಡು ಎಲ್ಲ ಕ್ಲೀನಾಗೇ ಇರ್ತೈತಿ. ಆಕಿ ನಮಿತಾ ಸ್ಕೂಲಿಗೆ ಹೋಗ್ಬೇಕಾದ್ರೆ ದಿವಾನದ ಮ್ಯಾಗ ಬುಕ್ಸ್ ಅವನ್ನೆಲ್ಲ ಇಟ್ಟು ಹೋಗಿರ್ತಾಳೆ. ಅವನ್ನೆಲ್ಲ ಎತ್ತಿಕ್ಕಿ ಕಸ ಗುಡಿಸ್ತಾ ಇದ್ದೀನಿ ನೋಡ್ರಿ. ಈಗ ಮನೆ ತುಂಬ ದೊಡ್ಡದಾಗುತ್ತಲ್ಲ, ಕಸ ಗುಡ್ಸೋಕೆ ಒಂದು ಅರ್ಧ ತಾಸು ಬೇಕಾಗುತ್ತೆ. ಇಲ್ಲ ಚಿಕ್ಕದಿದ್ದರೆ ಬೇಗ ಬೇಗ ಗುಡಿಸ್ಕೊಂಬಿಡ್ಬೋದು. ಅದರಲ್ಲೂ ನಾನು ಸ್ವಲ್ಪ ಸ್ಲೋ, ಬೇಗ ಬೇಗ ಗುಡ್ಸೋಂಗಿಲ್ಲ, ನೀಟಾಗಿ ಪದೇ ಪದೇ ಗುಡಿಸ್ದಲೇ ಗುಡಿಸ್ಕೊತ ನಿಂತ್ಬಿಡ್ತೀನಿ. ಈಗ ನೋಡಿರಿ, ನಾನು ಅದನ್ನು ಟೇಬಲ್ ಸರಿಸಿಟ್ಟೆ ಟೀಪಾಯಿ. ಕಿಟಕಿ ಹತ್ರ ಭಾಳ ಧೂಳಾಗಿತ್ತು, ಹಾಗಾಗಿ ಅದನ್ನು ಕ್ಲೀನ್ ಮಾಡ್ಕೊಂಬಿಟ್ರಾಯ್ತು. ಹಾಗೆ ಸುಮ್ಮನೆ ದಿನಾಲೂ ಬಿಟ್ಕೊತ ಹೋದ್ರೆ ಇನ್ನೂ ಜಾಸ್ತಿ ಆಗುತ್ತಾ ಅಂಥೇಳ್ಬಿಟ್ಟು, ಆಮೇಲೆ ಸೊಳ್ಳೆಗಳೆಲ್ಲ ಸತ್ತು ಸತ್ತು ಬಿದ್ದಿದ್ವು ಅದ್ರ ಮೇಲೆ, ಹಂಗಾಗಿ ಎಲ್ಲನೂ ಸರಿಸಿಬಿಟ್ಟು ಕ್ಲೀನ್ ಮಾಡ್ಕೊಳಕತ್ತೀನಿ. ನಮಿತ್ ನಮ್ಮ ನವ್ಯ ಕಿಟಕಿ ಹತ್ರ ನಿಂತಿದ್ಲು ನೋಡ್ರಿ, ಬಂದ್ಲು ಈ ಕಡೆ ನಮ್ಮ ಕಡೆ. ನಾನು ಸೌಂಡ್ ಮಾಡಾಕತ್ತಿದ್ನಲ್ಲ, ಆ ಸೌಂಡ್ ಕೇಳಿಬಿಟ್ಟು ಬಂದ್ಲು ನೋಡ್ರಿ. ಈಗ ನೋಡ್ಬೋದು, ನಾನು ಕಿಟಕಿಯೊಳಗೆ ಜಾಸ್ತಿ ಧೂಳು ಇರಲ್ಲ, ಬಟ್ ಅದು ನನಗೆ ಜಾಸ್ತಿ ಕಾಣಿಸ್ತಿರ್ತೈತಿ.
ಅವನ್ನೆಲ್ಲ ಸರಿಸಿ ಸರಿಸಿ ಗುಡಿಸ್ಕೋಬೇಕಲ್ಲ, ದಿನಾಲು ಗುಡ್ಸೋಕ್ಕಾಗಲ್ಲ. ಯಾವಾಗಾದರೂ ಜಾಸ್ತಿ ಇತ್ತು ಅಂತಂದ್ರೆ ನಾನು ಗುಡಿಸ್ಕೊತೀನಿ. ಆಮೇಲೆ ಏನಪ್ಪ ಅಂತಂದರೆ ಜಾಡ ಹೊರ್ಗಡೆಯಿಂದ ಓಪನ್ ಐತೆ ನೋಡಿರಿ, ಅಲ್ಲಿ ಆ ಕಿಟಕಿ ಮೇಲ್ಗಡೆ ಲಾಕ್ ಮಾಡಬೇಕು, ಇಲ್ಲ ಕೆಳಗಡೆನೂ ಲಾಕ್ ಮಾಡಬೇಕು. ಮೇಲ್ ಒಂದು ಸೈಡ್ ಲಾಕ್ ಮಾಡಿ ಒಂದು ಸೈಡ್ ಬಿಟ್ವಿ ಅಂದ್ರೆ ಆ ಸಣ್ಣ ಹೋಲಲ್ಲಿ ಚಿಕ್ಕ ಚಿಕ್ಕ ಹುಳಗಳು ಬಂದುಬಿಡ್ತಾವೆ. ಹಾಗಾಗಿ ಅದನ್ನು ಆಗಾಗ ಕ್ಲೀನ್ ಮಾಡ್ಕೊತಾನೆ ಇರಬೇಕು ಆ ಕಿಟಕಿನ. ಆ ಪರದೆ ಅಂತೂ ತೆಗೆಯೋದೇ ಇಲ್ಲ ನಾವು, ಯಾಕಂದ್ರೆ ಪಕ್ಕದ ಮನೆ ಓನರ್ ಇರ್ತಾರಲ್ಲ, ಅವ್ರದ್ದು ಕಿಟಕಿ ನಮ್ಮ ಕಿಟಕಿ ಅಪೋಸಿಟ್ ಅದಾವು. ಹಂಗಾಗಿ ನಾವು ಈ ರೀತಿ ಕರ್ಟನ್ನ ತೆಗೆಯೋದೇ ಇಲ್ಲ, ಯಾವಾಗಲೂ ಅದು ಕ್ಲೋಸ್ ಆಗೇ ಇರ್ತೈತಿ. ಆಮೇಲೆ ಬೆಳಕೂ ಏನು ಅಷ್ಟು ಬರೋಂಗಿಲ್ಲ ಅದನ್ನು ಕರ್ಟನ್ ತೆಗೆದ್ರೆ. ಹಾಗಾಗಿ ಯಾವಾಗ್ಲೂ ಹಾಕೇ ಬಿಟ್ಟಿರ್ತೀನಿ ಕರ್ಟನ್. ಏನೋ ಒಂಥರ ಇದು ಆಗುತ್ತೆ ಮುಜುಗರ ನಮ್ಗೆ ಅಲ್ಲಿ ಪಕ್ಕದ ಮನೆಯಲ್ಲಿ ಅವ್ರು ಇರೋದ್ರಿಂದ. ಅವರೇನೋ ಕರ್ಟನ್ ಗಿರ್ಟನ್ ಏನೂ ಎಳೆಯೋದಿಲ್ಲ, ಬಟ್ ನಮಗೆ ಆ ಥರ ಇರೋಕ್ಕಾಗಂಗಿಲ್ಲ, ಕರ್ಟನ್ ಎಳ್ಕೊಂಡೇ ಇರ್ತೀವಿ ಫ್ರೆಂಡ್ಸ. ಅವ್ರ ಮನೇಲೇನು ಯಾರೂ ಜಾಸ್ತಿ ಇರೋಲ್ಲ, ಅವರೊಬ್ಬರೇ ಓನರ್ ಒಬ್ಬರೇ ಇರ್ತಾರೆ ಫ್ರೆಂಡ್ಸ. ಆದ್ರೂ ನಮಗೆ ಒಂಥರ ಅದನ್ನು ಎಳ್ಕೊಂಡು ಕೂತ್ಕೊಂಡಿರ್ತೀವಿ ಯಾವಾಗ್ಲೂ. ಈಗ ನೋಡ್ಬೋದು, ಅದು ದಿವಾನದ ಮ್ಯಾಗಿಂದನೂ ಬೆಡ್ಶೀಟ್ ತೆಗೆದ್ಬಿಟ್ಟೆ, ಗಲೀಜಾಗಿತ್ತು ಆಲ್ರೆಡಿ ಒಂದು ವಾರ ಆಗಿತ್ತು. ಹಂಗಾಗಿ ನಮಿತಾ ಇವಾಗ ಅಲ್ಲೇ ಕೂತ್ಕೊಂಡು ಓದ್ಕೊಳೋದು ಬರೆಯೋದು ಎಲ್ಲ ಅಲ್ಲೇ ಮಾಡ್ತಾಳೆ. ಆಕಿಗೆ ಅಲ್ಲೇ ಈಗ ಕಂಫರ್ಟೇಬಲ್ ಅನ್ನಿಸ್ತೈತಂತ ಹಾಗಾಗಿ ಅಲ್ಲೇ ಎಲ್ಲ ಕ್ಲೀನ್ ಮಾಡಿ ಇಡಾಕತ್ತೀನಿ. ಬುಕ್ಸನ್ನು ಕೂಡ ಅಲ್ಲೇ ಇಟ್ಟಿರ್ತೀನಿ ನಾನು. ಆಮೇಲೆ ನಮಿತಾನು ಕೂಡ ಬ್ಯಾಗ್ ತಂದಕ್ಕೆನ ಅಲ್ಲೇ ಇಡ್ತಾಳೆ. ನಾವು ಆ ದಿವಾನದ ಮ್ಯಾಗ ಜಾಸ್ತಿ ಕುಂದ್ರೋದೇ ಇಲ್ಲ, ಮಕ್ಕೊಳೋದನ್ನೇ ಇಲ್ಲ. ಮಕ್ಕೊಂಡ್ರೆ ದೇವ್ರ ಕಡೆ ಬಾಗ್ಲ ಮಾಡಿ ಮಕ್ಕೋಬೇಕಾಗತ್ತೆ. ಆ ಕಡೆ ಕಾಲು ಮಾಡಿ ಮಕ್ಕೊಂಡ್ರೆ ಹೊರ್ಗಡೆ ಇದಾಗುತ್ತೆ. ಹಾಗಾಗಿ ಜಾಸ್ತಿ ನಾವು ದಿವಾನದ ಮೇಲೆ ಮಕ್ಕೊಳಕ್ಕಲ್ಲ, ಬರೀ ಕೂತ್ಕೊಳ್ಳೋದು. ಇನ್ನು ನಮಿತ ಜಾಸ್ತಿ ಕುಂದಿರ್ತಾಳೆ ಅಲ್ಲೇ ಸ್ಟಡಿ ಮಾಡೋಕೆ. ಇವಾಗ ಅದನ್ನೆಲ್ಲ ಜಾಡಿಸಿ ಕೆಳಗಡೆದು ಹಿಂದಿಂದು ಎಲ್ಲ ಕಸ ಗುಡಿಸ್ಕೊಂಡೆ ಫ್ರೆಂಡ್ಸ್. ಅದೆಲ್ಲ ಆದಮೇಲೆ ಈಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ ನೋಡಿರಿ. ಫ್ರೆಶ್ ಅಪ್ ಆಗಿ ನಮಿತಾಗ ನವ್ಯಾಗನೂ ಕೂಡ ನಾಷ್ಟ ಮಾಡಿಸಿದ್ದಿಲ್ಲ, ಇನ್ನೂ ಟೈಮ್ ಆಗಿಬಿಡ್ತು. ಇನ್ನು ತಿನ್ನಿಸ್ಕೊಂತ ಕುಂತ್ರೆ ಕಸ ಹಂಗೆ ಕುಂದಿರ್ತೈತಿ ಅಂತೇಳ್ಬಿಟ್ಟು ಫಸ್ಟ್ ಕಸನ ಗುಡಿಸ್ಕೊಂಬಿಟ್ಟೆ. ಕಸ ಗುಡಿಸಿ ಈಗ ಚಿತ್ರಾನ್ನ ಮಾಡಿದ್ದೆ ಬೆಳಿಗ್ಗೆ ನಾಷ್ಟಕ್ಕೆ. ಚಿತ್ರಾನ್ನ ಬಿಸಿ ಮಾಡಾಕತ್ತೀನಿ ನೋಡಿರಿ. ತೋಳೆಲ್ಲ ಮ್ಯಾಕೆ ಏರಿಸ್ಕೊಂಡಿದ್ದೆ ಮುಖ ತೊಳಿಬೇಕಾದ್ರೆ. ಈಗ ನವ್ಯಾಗ ತಿನ್ನಿಸ್ತಾ ಇದ್ದೀನಿ. ಆಕೆಗೆ ಹಸಿವು ಆಗಿಬಿಟ್ಟೈತಿ ಪಾಪ, ಭಾಳ ಟೈಮ್ ಆಯಿತು. ಹಾಗಾಗಿ ಎದ್ದುಗುಟ್ಲೆ ಏನೂ ಹಾಲು ಕುಡಿಯೋಂಗಿಲ್ಲ ಏನಿಲ್ಲ ಆಕಿ. ನಾನು ತಿನ್ನಿಸಿದ್ರೆ ತಿಂತಾಳೆ, ನಾನು ಕುಡಿಸಿದ್ರೆ ಕುಡಿತಾಳೆ. ಅಷ್ಟು ಟೈಮ್ ಆದ್ರೂ ಹತ್ತು ಗಂಟೆ ಆಗಿತ್ತು ಫ್ರೆಂಡ್ಸು, ಏನೂ ತಿಂದಿದ್ದಿಲ್ಲ, ಏನೂ ಕುಡ್ದಿದ್ದಿಲ್ಲ. ಅವ್ರ ಅಪ್ಪನ ಜೊತೆಗೇನು ತಿನ್ನಕ್ಕೆ ಹೋದ್ಲು, ನಾನು ತಿನ್ನಿಸ್ಬೇಡ್ರಿ, ನಾನು ಎಲ್ಲ ಔಷಧ ಹಾಕಿ ತಿನ್ನಿಸ್ತೀನಿ, ಖಾಲಿ ಹೊಟ್ಟೆಗೆ ಹಾಕ್ಬೇಕು ಅದನ್ನ ಔಷಧ, ಹಂಗಾಗಿ ತಿನ್ಸಕ್ಕೆ ಹೋಗ್ಬೇಡ್ರಿ, ನಾನು ತಿನ್ನಿಸ್ತೀನಿ ಅಂತಂದು ಹೇಳಿದ್ದೆ.
ಹೋಗಿ ಹೋಗಿ ನಿಂದ್ರಾಕತ್ತಿದ್ಲು ಅವ್ರ ಅಪ್ಪನ ಹತ್ರ. ಮತ್ತು ತಿನ್ನಿಸ್ಲಿಲ್ಲ ಅವ್ರು ಬೇಡ ಅಂತ ಅಂದಿದ್ದಕ್ಕೆ. ತಿನ್ನಿಸ್ಬಿಟ್ರೆ ಮತ್ತು ಆಮೇಲೆ ಔಷಧ ಹಾಕೋಕ್ಕಾಗಲ್ಲ, ಹಾಗಾಗಿ ಬಿಟ್ಟಿದ್ರು. ಹಸ್ಕೊಂಡು ಸುಮ್ಮನೆ ಆಟ ಆಡ್ತಾಯಿದ್ಲು, ಅಳ್ತಾ ಇರಲಿಲ್ಲ, ಏನಿಲ್ಲ. ನಾವಿಬ್ಬರೇ ಇದ್ರೆ ಸೈಲೆಂಟಾಗಿರ್ತಾಳೆ ಫ್ರೆಂಡ್ಸು, ಒಟ್ಟು ಅಳೋದಿಲ್ಲ ಆಕಿ. ನಮ್ಮ ನಮ್ಮ ನಮಿತಾ ನಮ್ಮ ಮನೆಯವರು ಇಬ್ಬರು ಇದ್ದಾಗ ಭಾಳ ಅಳ್ತಾಳೆ ಆಕಿ. ಅದೇನು ಗೊತ್ತಿಲ್ಲ ಒಟ್ಟಿನಲ್ಲಿ. ನಾವಿಬ್ಬರೇ ಇದ್ದರೆ ಸೈಲೆಂಟಾಗಿ ಆಟ ಆಡ್ತಿರ್ತಾಳೆ. ನಾನು ಕೆಲಸ ಆರಾಮ್ಸೆ ಮಾಡ್ಕೋಬೋದು. ಇನ್ನೇನು ಆಕಿ ಮಲ್ಕೊಂಡ್ಲು ಅಂದ್ರೆ ಏನು ಕೆಲಸ ಮಾಡೋಕ್ಕಾಗಲ್ಲ, ಒಂಚೂರು ಸೌಂಡ್ ಆದ್ರೂ ಎದ್ದು ಬಿಡ್ತಾಳೆ ಆಕಿ. ಹಾಗಾಗಿ ಆಕಿ ಮಕ್ಕೊಂಡಾಗ ನಾನು ಏನಾದರೂ ಕೆಲಸ ಮಾಡ್ಕೊತಿರ್ತೀನಿ, ಇಲ್ಲಾಂದ್ರೆ ಓದ್ಕೊತಿರ್ತೀನಿ. ಈಗ ನೋಡ್ಬೋದು, ನಾಷ್ಟ ಮಾಡಿದ್ನೆಲ್ಲ, ನಾಷ್ಟ ಮಾಡಿದ ತಕ್ಷಣ ಕುಕ್ಕರು ಪಾತ್ರೆ ಅವನ್ನೆಲ್ಲ ತೊಳೆದು ಇಟ್ಬಿಟ್ರೆ ಮಧ್ಯಾಹ್ನ ಎದ್ದು ಒಂದು ಸ್ವಲ್ಪ ಅನ್ನ ಸಾಂಬಾರಿತ್ತು ಮಧ್ಯಾಹ್ನಕ್ಕೆ, ಅನ್ನ ಮಾಡ್ಕೊಂಬಿಟ್ರೆ ರಾತ್ರಿ ಇದು ಮಧ್ಯಾಹ್ನ ಇಬ್ಬರಿಗೆ ಊಟಕ್ಕೆ ನಮಿತ ಬಂದ ಮೇಲೂ ಊಟಕ್ಕಾಗುತ್ತೆ ಅಂತ ತೊಳೆದಿಡಾಕತ್ತೀನಿ ನೋಡ್ರಿ. ಈಗ ಇವನ್ನೆಲ್ಲ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿ ಆಕಿಗೆ ನವ್ಯಾಗ ಮನ್ಗಿಸ್ಬಿಟ್ರೆ ಒಂದು ತಾಸು ಒಂದು ಅರ್ಧ ತಾಸು ಮಲ್ಕೊತಾಳೆ. ಹಾಗಾಗಿ ಈಗ ನೋಡಿರಿ, ಒಮ್ಮಕ್ಳೆ ಸಾಯಂಕಾಲ ಅಂದರೆ ರಾತ್ರಿ ವ್ಲಾಗನ್ನು ಕಂಟಿನ್ಯೂ ಮಾಡಾಕತ್ತೀನಿ. ಮಧ್ಯಾಹ್ನ ಅಷ್ಟು ಮಾಡಿಕೊಂಡೆ, ಮತ್ತು ಹೊಳ್ಳಿ ಕಂಟಿನ್ಯೂ ಈಗ ಮಾಡಾಕತ್ತೀನಿ ರಾತ್ರಿ. ರಾತ್ರಿ ಅಡುಗೆಗೆ ಶೇಂಗಾ ಹುರಿಯಾಕತ್ತೀನಿ ನೋಡಿರಿ. ಶೇಂಗಾದ ಗೊಜ್ಜು ಮತ್ತು shenga tambuli ಅಂತಾರೆ, ಅದನ್ನು ಮಾಡಾಕತ್ತೀನಿ. ಆಮೇಲೆ ಇದು jolda hittina mudde ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಮಾಡ್ತಿದ್ಲು, ಅವಾಗ ತಿಂದಿದ್ದು ನಾನು ಜೋಳದ ಮುದ್ದೆನ, ಮತ್ತು ಹೊಳ್ಳಿ ಮಾಡಿದ್ದೇ ಇಲ್ಲ. ಹಾಗಾಗಿ ಇವಾಗ ಯಾಕೋ ತಿನ್ಬೇಕು ಅನ್ನಿಸ್ತು, ಭಾಳ ದಿವಸ ಆಗಿತ್ತು. ಹಾಗಾಗಿ ಮಾಡೋಣ ಇರು ಹೆಂಗಿರುತ್ತ ಅಂತಂದು ಮಾಡಾಕತ್ತೀನಿ ಫ್ರೆಂಡ್ಸ್. ಚೆನ್ನಾಗಿರ್ತೈತಿ ರುಚಿ ಮಾತ್ರ, ಬಟ್ ಇದು ಮುದ್ದೆನ ನೀಟಾಗಿ ಮಾಡ್ಕೋಬೇಕಾಗತ್ತೆ. ಈಗ ನೋಡಿರಿ ಶೇಂಗಾ ಹುರಿಯಾಕತ್ತೀನಿ. ಹುರಿದ್ಬಿಟ್ಟು ಅವನ್ನ ಸಿಪ್ಪೆ ತೆಗೆದು ಇಟ್ಟು ನೋಡಿರಿ ಇಲ್ಲೇ. ಇದು ಸಿಪ್ಪೆ ತೆಗಿಬೇಕೀಗ, ಅವನ್ನೆಲ್ಲ ಸಿಪ್ಪೆ ತೆಗೆದು ನಾವು ಚಟ್ನಿನ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಕರಿಬೇವು ಒಗ್ಗರ್ಣೆಗೆ ಇಲ್ಲೊಂದು ಐದು ಹಸಿಮೆಣ್ಸಿನ್ಕಾಯಿನ ಹುರ್ಕೊಳಕತ್ತೀನಿ ಹಂಚಿನ್ಯಾಗ. ಅದು ಹಂಚಿನ್ಯಾಗ ಹುರಿಯಾಕತ್ತೀನಿ. ಹರಿದು ಹುರಿದ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ chatney. ಹಾಗಾಗಿ ಈಗ ನೋಡಿರಿ ಸಿಪ್ಪೆ ತೆಗೆದು ಇಟ್ಕೊಂಡೀನಿ. ಈಗ ಒಂದು ಸಣ್ಣ ಜಾರಿಗೆ ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ಹಾಕ್ಕೊಂಡೀನಿ. ಸ್ವಲ್ಪ ಅಂದರೆ ರಾತ್ರಿ ಊಟಕ್ಕೆ ಎಷ್ಟು ಬೇಕು ನೋಡಿರಿ, ನಮ್ಮ ನಾಲ್ಕು ಮಂದಿಗೆ ಅಷ್ಟು ಮಾಡಾಕತ್ತೀನಿ. ಈಗ ನೋಡಿರಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಈಗ ಒಂದರಿಂದ ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಒಂದು ಬಟ್ಲ, ಒಂದು ಚಿಕ್ಕದು ಬೌಲ್ ಬರುತ್ತೆ ನೋಡಿರಿ, ಅದರಲ್ಲಿ ಶೇಂಗಾ ಕಾಳು ತೊಗೊಂಡಿದ್ದೆ. ಈಗ ಒಂದು ಸ್ವಲ್ಪ ಹುಣಸೆ ಹುಳಿನ ಹಾಕ್ಕೊಳಕತ್ತೀನಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು, chatney ಸೂಪರಾಗಿ ಬಂದಿತ್ತು. ಈ ಚಟ್ನಿನ ನಾವು mudde, ಅನ್ನ, ಬಿಸಿ ಬಿಸಿ ಅನ್ನ, ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿರ್ತೈತಿ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಈಗ ನೋಡಿರಿ ರುಬ್ಕೊಂಬಂದೀನಿ. ಪಡ್ಡು ಮಾಡ್ತೀವಿ ನೋಡಿರಿ, ಪಡ್ಡಿಗೂ ಸೂಪರಾಗಿರುತ್ತೆ ಪಡ್ಡು ಮತ್ತು ದೋಸೆ ಇಡ್ಲಿಗೂ ಚೆನ್ನಾಗಿರ್ತೈತಿ ಇದು chatney. ಕಾಯಿ ಹಾಕಿಲ್ಲ, ಬರೀ ಶೇಂಗಾದಿಂದ ಮಾಡಿದ್ದೀನಿ ಫ್ರೆಂಡ್ಸ್. ರುಚಿ ಅಂತೂ ಅದ್ಭುತವಾಗಿರುತ್ತೆ, ಒಂದು ಸಲ ಮಾಡಿ ನೋಡಿರಿ. ಮಾಡದೇ ಇರೋರು ಮಾಡೋರ್ಗಂತೂ ಮಾಡಿದ ಮಾಡಿರುವಂಥವ್ರಿಗೆ ಗೊತ್ತಿರುತ್ತೆ ಟೇಸ್ಟು ಶೇಂಗಾ ಚಟ್ನಿದು. ಈಗ ನೋಡಿರಿ ಒಂದು ಪಾತ್ರೆನ ಇಟ್ಕೊಂಡಿನಿ, ಅದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊಂಡಿನಿ, ಒಣ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡಿನಿ. ಒಂದು ಗುಂಟ್ರು ಮೆಣಸಿನ್ಕಾಯಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೀನಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೀನಿ. ಹಾಕಿಬಿಟ್ಟು ಈಗ ಒಂದು ಸ್ವಲ್ಪ ಫ್ರೈ ಆಗಬೇಕು, ಬಟ್ ಒಂಚೂರು ಜಾಸ್ತಿನೇ ಆಯಿತು. ಯಾಕಂದ್ರೆ ಊರಿಂದ ಫೋನ್ ಮಾಡಿದರು, ಮಾತಾಡ್ತಾ ಇದ್ದೆ ಫೋನಲ್ಲಿ, ಹಾಗಾಗಿ ಸ್ವಲ್ಪ ಕಪ್ಪಾಯಿತು. ಚೆನ್ನಾಗಿತ್ತು, ಏನು ಕಹಿ ಬಂದಿರಲಿಲ್ಲ, ಏನಿಲ್ಲ, ಅಷ್ಟೊಂದೇನು ಓವರ್ ಲೋ ಫ್ರೈ ಆಗಿರಲಿಲ್ಲ. ಈಗ ನಮ್ಗೆ ಅನ್ನಕ್ಕಾದ್ರೆ ಒಂದು ಸ್ವಲ್ಪ ನೀರಾಗಿರಬೇಕು, ಮತ್ತು ಮುದ್ದೆಗೂ ಕೂಡ ಸ್ವಲ್ಪ ನೀರಾಗಿದ್ರೇ ಚೆನ್ನಾಗಿರ್ತೈತಿ ನಂಚ್ಕೊಂಡು ತಿನ್ನೋಕೆ. ಹಾಗಾಗಿ ನಾನು ನೋಡ್ಬೋದು ಒಂದು ಗ್ಲಾಸ್ ಅಷ್ಟು ನೀರನ್ನು ಹಾಕಿದ್ದೀನಿ. ಈ ಹದವಾಗಿ ಇಟ್ಕೊಂಡಿನಿ ಫ್ರೆಂಡ್ಸ್ ಚಟ್ನಿನ. ಈಗ chatney ರೆಡಿ ಆಯಿತು. ಇದಕ್ಕೆ ನಾನು ರಾಗಿ ರಾಗಿ mudde ಅಂತೀನಿ ನೋಡಿರಿ. ರಾಗಿ ಮುದ್ದೆನೂ ಕೂಡ ಚೆನ್ನಾಗಿರ್ತೈತಿ ಇದ್ರ ಜೊತೆಗೆ. ಒಂದು ಸಲನೂ ಮಾಡಿಲ್ಲ, ಒಂದು ಸಲ ನೋಡ್ತೀನಿ ಮಾಡಿ ಹೆಂಗೆ ಬರುತ್ತೆ ಅಂತಂದು. ಈಗ ನೋಡ್ಬೋದು ನಾನು ಈ ಬಟ್ಲಲ್ಲಿ ಮೂರು ಬಟ್ಲ ಹಿಟ್ಟನ್ನು ತೊಗೊಂಡಿನಿ. ಆ ಬಟ್ಲ ಎರಡು ಗ್ಲಾ ಒನ್ ಇಷ್ಟು ಟೂ ನೀರನ್ನು ಹಾಕ್ಕೋಬೇಕು. ಒಂದು ಬಟ್ಲಕ್ಕೆ ಎರಡು ಬಟ್ಲ ನೀರು ಹಾಕ್ಕೋಬೇಕು ಫ್ರೆಂಡ್ಸು. ಒಂದು ಬಟ್ಲ ಹಿಟ್ಟಿಗೆ ಎರಡು ಬಟ್ಲದಷ್ಟು ನೀರು ಹಾಕ್ಕೋಬೇಕು. ಜೋಳದ ಹಿಟ್ಟು ಇವಾಗ ಅದೇ ಇಷ್ಟ ಅದನ್ನ ತೆಗೆದ್ಬಿಟ್ಟು ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಹಾಗಾಗಿ ಜೋಳದ mudde ಮಾಡಿಬಿಟ್ರೆ ಅದು ಭಾಳ ದಿವಸ ಆಗೈತಿ ಅಂತ ಜೋಳದ mudde ಮಾಡಾಕತ್ತೀನಿ ನೋಡಿರಿ. ಮೂರು ಬಟ್ಲ ಹಿಟ್ಟನ್ನು ಹಾಕ್ಕೊಂಡು ಅದನ್ನು ನಾನು ಸಾನ್ಗೆ ಹಿಡ್ಕೊತೀನಿ. ಯಾಕಂದ್ರೆ ತೌಡು ಇರ್ತೈತಿ ಸಾನ್ಗೆ ಇದು ಹಿಟ್ಟೊಳಗೆ. ಆಮೇಲೆ ಅಲ್ಲಿ ನೀರು ಕುದಿಯೋಕೆ ಇಟ್ಟೀನಿ ಫ್ರೆಂಡ್ಸ್. ನೀರು ಕುದಿಯೋಕೆ ಹಾಕಿಬಿಟ್ಟು ಇಲ್ಲಿ ಹಿಟ್ಟನ್ನು ಜರಡಿ ಹಿಡ್ಕೊಳಕತ್ತೀನಿ, ಸಾನ್ಗೆ ಹಿಡಿಯಾಕತ್ತೀನಿ. ಹಂಗೆ ಅಂತೂ ಯಾವತ್ತೂ ಮಾಡಬಾರ್ದು, ಯಾವುದೇ ಹಿಟ್ ಹಿಟ್ಟಾದ್ರೂ ಕೂಡ ನೀಟಾಗಿ ಇರತಿ. ಈ ರೀತಿ ಸಾನ್ಗೆ ಹಿಡ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸು. ಕಡ್ಲೆ ಹಿಟ್ಟಾಯಿತು, ಗೋಧಿ ಹಿಟ್ಟಾಯಿತು, ಅದು ಕ್ಲೀನ್ ಐತೆ ಬಿಡು ಅಂತ ನಮಗೆ ಕಾಣಿಸ್ತಿರ್ತೈತಿ, ಬಟ್ ಒಳಗಡೆ ಅದು ಎಷ್ಟು ಇದು ಇರ್ತೈತಿ ಅನ್ನೋದು ಸಾನ್ಗೆ ಹಿಡಿದ ಮೇಲೇ ಗೊತ್ತಾಗೋದು ಫ್ರೆಂಡ್ಸ್. ಹಂಗಾಗಿ ನಾನು ಎಲ್ಲನೂ ಸಾನ್ಗೆದ ಮಾಡ್ತೀನಿ. ಈಗ ನೋಡ್ಬೋದು ಸಾನ್ಗೆ ಹಿಡ್ಕೊಂಡೆ, ನೀರು ಸ್ವಲ್ಪ ಬಿಸಿಯಾಗಿತ್ತು, ಅದಕ್ಕೆ ಒಂದು ಸ್ವಲ್ಪ ಹಿಟ್ಟು ಹಾಕಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೋಡಿರಿ. ಮೂರು ಬಟ್ಲಕ್ಕೆ ಒಂದು ಎರಡೂವರೆ ಸ್ಪೂನಷ್ಟು ಹಿ ಉಪ್ಪನ್ನು ಹಾಕೀನಿ. ಇವಾಗ ಉಪ್ಪು ಮತ್ತು ನೀರು ಮಿಕ್ಸ್ ಮಾಡಿಕೊಂಡೆ ಫ್ರೆಂಡ್ಸು. ಮಿಕ್ಸ್ ಆದಮೇಲೆ ಈಗ ನೀರು ಬಿಸಿಯಾಗಿತ್ತಲ್ಲ, ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಂಡೀನಿ. ತುಪ್ಪನಾದರೂ ಹಾಕ್ಕೋಬೋದು ಅಥವಾ ಇದು ಎಣ್ಣೆನಾದರೂ ಹಾಕ್ಕೋಬೋದು, ಚೆನ್ನಾಗಿರ್ತೈತಿ, ಸಾಫ್ಟಾಗಿ ಬರ್ತೈತಿ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಈಗ ಅದು ಕುದಿ ಬರಬೇಕು ನೀರು. ನೋಡಿರಿ, ಈಗ ಕುದಿ ಬಂತು. ಕುದಿ ಬಂದ ತಕ್ಷಣ ನಾನು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಾಕತ್ತೀನಿ. ಏನು ಗೊತ್ತಾ ಫ್ರೆಂಡ್ಸು, ಹಿಟ್ಟು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡಬೇಕು. ಒಂದು ಸ್ವಲ್ಪ ನೀರು ತೊಕ್ಕೊಂಡು ಇಟ್ಕೋಬೇಕಾಗಿತ್ತು, ಬಟ್ ನಾನು ನೀರು ಬಿಸಿನೀರು ಸೈಡ್ಗೆ ತೆಗೆದಿಟ್ಟಿದ್ರೆ ಆಮೇಲೆ ಮಿಕ್ಸ್ ಮಾಡ್ಕೋಬೋದಿತ್ತು. ನಾನು ಹಾಗೆ ಡೈರೆಕ್ಟು ಹಿಟ್ಟನ್ನು ಹಾಕಿಬಿಟ್ಟೆ ಫ್ರೆಂಡ್ಸ್. ರಾಗಿ ಮುದ್ದೆ ಯಾವ ಥರ ಮಾಡ್ತೀನಿ ನೋಡಿರಿ, ಅದೇ ರೀತಿನೇ ಮಾಡೋಕೆ ಹೋದೆ. ಬಟ್ ಏನಾಗುತ್ತಂದ್ರೆ ಟೈಮ್ ಜಾಸ್ತಿ ಹಿಡಿತೈತಿ ಗಂಟು ಒಡೆಯೋಕೆ. ನಾವು ಫಸ್ಟಿಗೆ ಒಂದು ಸ್ವಲ್ಪ ನೀರು ಎತ್ತಿಕ್ಕೊಂಡು ಆಮೇಲೆ ನಾವು ಈ ಥರ ಮಿಕ್ಸ್ ಮಾಡಿದ್ರೆ ಏನಾಗುತ್ತಂದರೆ ಗಂಟು ಜಾಸ್ತಿ ಆಗಂಗಿಲ್ಲ. ಬೇಕಂದ್ರೆ ನಮ್ಗೆ ಗಟ್ಟಿ ಅನ್ನಿಸ್ತು ಅಂದ್ರೆ ಆಮೇಲೆ ಆ ಬಿಸಿನೀರು ಹಾಕ್ಕೋಬೋದು. ನಾನು ತಪ್ಪು ಮಾಡಿದೆ ಫ್ರೆಂಡ್ಸು, ಹಾಕಿ ಒಂದು ಐದು ನಿಮಿಷ ಬಿಟ್ಟೆ. ಅದು ಹಿಟ್ಟು ಚೆನ್ನಾಗಿ ಅದರೊಳಗೆ ನೀರೊಳಗೆ ಕುದೀಲಿ ಅಂತ ಹೇಳ್ಬಿಟ್ಟು ನಾನು ಏನು ಮಾಡಿದೆ ಅಂದ್ರೆ ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡಿದರೆ ಬೇಗನೆ ಗಂಟು ಕ ಕರಗಿಬಿಡ್ತಿದ್ವು. ನಾನು ಈ ರೀತಿ ಹಾಕಿ ಒಂದು ಐದು ನಿಮಿಷ ಬಿಟ್ಟು ಮಿಕ್ಸ್ ಮಾಡಕ್ಕೆ ಕುಂತು ನೋಡಿರಿ, ಅದು ಒಂದು ಸ್ವಲ್ಪ ಗಂಟು ಗಂಟು ಜಾಸ್ತಿ ಆಗಿಬಿಡ್ತು. ಆಮೇಲೆ ತುಂಬ ಟೈಮ್ ತೊಗೊಂಬಿಡ್ತು ನನಗೆ. ಹಾಗಾಗಿ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಎಲ್ಲರೂ ಒಂದೊಂದು ಗಂಟು ಸಿಗ್ತಿದ್ವು ಅಷ್ಟೇ. ಎಲ್ಲನೂ ಇಬ್ಬರು, ನಾನು ನಮ್ಮ ಮನೆಯವ್ರು ಇಬ್ಬರು ಕುತ್ಕೊಂಡು ಅದನ್ನು ತಿರುವಿ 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 ಎಲ್ಲ ಗಂಟು ಹೋಗಿಸ್ಬಿಟ್ಟೆ ಫ್ರೆಂಡ್ಸ್. ರೌಂಡಾಗಿ mudde ಕಟ್ಟಕ್ಕೆ ಬರಲಿಲ್ಲ. ಹಾಗಾಗಿ ನಾನು ಹೆಂಗಾದರೂ ತಿನ್ನೋದ ಅಲ್ವಾ ಅಂತ ಹೇಳ್ಬಿಟ್ಟು ಚಮಚಲ್ಲೇ ತೆಗೆದು ತೆಗೆದು ಈ ರೀತಿ ಹಾಕಿಕೊಟ್ಟಿದ್ದೆ. ನಮಿತಾಗ chatney ಹಾಕ್ಕೊಂಡು ತಿನ್ನು, ಚೆನ್ನಾಗೈತೆ ನೋಡಿ chatney ಅಂತಂದ್ರೆ ಆಕೆಗೆ ಇಲ್ಲ, ನಾನು ಹಾಗೆ ಟೇಸ್ಟ್ ಐತಿದು, ಹಂಗೆ ತಿಂತೀನಿ ಅಂತ, ಸಪ್ಪಂದ ತಿಂತೀನಿ ಅಂತ ಹೇಳ್ಬಿಟ್ಟು ಸಪ್ಪಂತ ತಿನ್ನಾಕತ್ತಿದ್ಲು. ನಮ್ಮ ಮನೆಯವ್ರೂ ಕೂಡ ಇಷ್ಟಪಟ್ಟರು, ಚೆನ್ನಾಗಾಗೈತಿ ಅಂತಂದರು. ಏನು ಮಿಸ್ಟೇಕಪ್ಪ ಅಂದರೆ ಅದನ್ನು ರೌಂಡಾಗಿ mudde mudde ಥರ ಕಟ್ಟೋಕ್ಕಾಗಲಿಲ್ಲ ನನಗೆ ಅಷ್ಟೇ. ಇನ್ನು ಇನ್ನು ಬಿಟ್ಟರೆ ಚೆನ್ನಾಗಿ ಕುದ್ದಿತ್ತು, ಹದವಾಗಿ ಬಂದಿತ್ತು, ರುಚಿಯಾಗಿತ್ತು ಫ್ರೆಂಡ್ಸ್. ನಮ್ಮ ನವ್ಯನೂ ಕೂಡ ತಿಂದ್ಲು ನೋಡಿರಿ. ನಮಿತ ತಿನ್ನಾಕತ್ತಾಳ ಹಾಗೆ ಒಣ ಅಂದರೆ chatney ಬೇಡ ಏನು ಬೇಡ, ಹಾಗೆ ತಿಂತೀನಿ ನಾನು, ಚೆನ್ನಾಗೈತಿ, ಬೇಡ ನನಗೆ chatney ಅಂತಂದು ಹೇಳಾಕತ್ತಿದ್ಲು. ಹೌದಾ, ಹೇಳ್ತಾ ಇದ್ದೀನಿ ನೋಡಿರಿ, chatney ಹಾಕೊಮ್ಮ, ಎಷ್ಟು ಚೆನ್ನಾಗೈತಿ chatney ತಿನ್ನು ಅಂತಂದರೆ ಬ್ಯಾಡ ನನಗೆ, ನಾ ಹಿಂಗೆ ತಿಂತೀನಿ, ಚೆನ್ನಾಗೈತಿ ಅಂತಂದ್ಲು. ಸರಿ ಬಿಡು ಆಯಿತು ಅಂತಂದು ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತಿ. ಹೌದಾ, ಈ ರೀತಿ ಮಾಡ್ಕೊಂಡು ತಿಂದ್ವಿ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟೊತ್ತನ ವಿಡಿಯೋ ನೋಡಿರುವಂಥ ಎಲ್ಲರಿಗೂ ಧನ್ಯವಾದಗಳು.